ನಮಸ್ತೆ ಸರ್, ಹೇಗಿದ್ದೀರಿ? ಹೊರಟೆ ಬಿಟ್ರಾ? ಹೀಗೆ ನೀವು ಹೊರಟು ಬಿಟ್ರೆ ಬೇಜಾರಾಗುತ್ತಲ್ಲ ಸರ್. ನಾನು ಅಂದರೆ ಅದೆಷ್ಟು ಪ್ರೀತಿ ನಿಮಗೆ. ಒಂದಲ್ಲ ಎರಡಲ್ಲ 37 ವರ್ಷ. ಅಬ್ಬಾ, ದಿನವೂ ಬಂದು ನನ್ನ ಜೊತೆ ಮಾತಾಡ್ತಿದ್ರಿ. ನಾಳೆಯಿಂದ ಬರೋದಿಲ್ವಾ ಸರ್? ಹಾಗಾದರೆ ನೀವು ಹೋಗೋದಾದರೆ ಸ್ವಲ್ಪ ಟೈಮ್ ಕೊಡಿ ಸರ್, ನನಗೂ ನಿಮ್ಮ ಜೊತೆ ಮಾತಾಡಬೇಕು. ನನಗಾಗಿ ಏನೆಲ್ಲ ಮಾಡಿದ್ರಿ ಸರ್ ನೀವು. ಎರಡು ಕೃತಜ್ಞತೆ ಮಾತುಗಳು ಹೇಳಬೇಕು ಸರ್. ಅಂದಹಾಗೆ ಮುರಳಿ ಮಾಸ್ಟ್ರೆ, ನಾನು ಯಾರು ಗೊತ್ತಾಯ್ತಾ? ಹಾ ಸರ್, ನಾನೇ ನಿಮ್ಮ ಪ್ರೀತಿ ನಿಟ್ಟೂರು ಹೈಸ್ಕೂಲ್. ಕಟ್ಟಡವಾಗಿದ್ದ ನನ್ನನ್ನು ಕಾಮಧೇನು ಮಾಡಿದ್ರಿ. ಪಾಠ ಕೇಳಲು ನನ್ನಲ್ಲಿಗೆ ಬಂದ ನನ್ನ ಮಕ್ಕಳಿಗೆ ಜೀವನ ಪಾಠವನ್ನೇ ಕೊಟ್ರಿ. ಮನೆ ಮಡದಿ ಮಕ್ಕಳಿಗಿಂತಲೂ ನನ್ನ ಕಾಳಜಿಯಲ್ಲೇ ಸಮಯ ಕಳೆದ್ರಿ. ನಿಮ್ಮ ಬಗ್ಗೆ ಎರಡು ಮಾತು ಹೇಳದಿದ್ರೆ ಆಗುತ್ತಾ ಸರ್? ಕಳೆದ 4 ದಶಕದಿಂದ ಎಲ್ಲವನ್ನೂ ಮೌನದಲ್ಲಿ ಗ್ರಹಿಸಿದ್ದೇನೆ. ನಿಮ್ಮ ವಿಜ್ಞಾನ ಪಾಠದಿಂದ ಅಜ್ಞಾನ ಕಳೆದುಕೊಂಡ ಮಕ್ಕಳು ನನಗೊತ್ತು. ನಿಮ್ಮ ಗಣಿತ ಪಾಠದಿಂದ ಒಲವನ್ನೇ ಜೀವನ ಲೆಕ್ಕಾಚಾರ ಮಾಡಿಕೊಂಡ ಮಕ್ಕಳ ಇತಿಹಾಸವೂ ನನಗೊತ್ತು. ಮನೆಯ ಸಂಕಷ್ಟಗಳಿಗೆ ಕಣ್ಣೀರು ಹಾಕುವ ಬಡ ಮಕ್ಕಳ ಕಷ್ಟ ಕೇವಲ ಶಾಲೆಯ ಗೋಡೆಗಳಿಗೆ ಮಾತ್ರವಲ್ಲ, ಅಧ್ಯಾಪಕರಿಗೂ ತಿಳಿಯುತ್ತೆ ಅಂತ ತೋರಿಸಿಕೊಟ್ಟ ನೀವು ಬರೇ ಅಧ್ಯಾಪಕನಲ್ಲ, ಮಕ್ಕಳನ್ನು ತಂದೆಯಂತೆ ಸಲಹಿದ ನಿಮ್ಮ ಬಗ್ಗೆ ಹೇಳದಿದ್ರೆ ಆಗುತ್ತಾ ಸರ್? 1983ನೇ ಇಸ್ವಿ ಸೆಪ್ಟೆಂಬರ್ ತಿಂಗಳ 3ನೇ ತಾರೀಕು ಕೆ ನಾರಾಯಣ ಭಟ್ಟು ಮತ್ತು ವನಜಾಕ್ಷಿ ದಂಪತಿಗಳ ಮಗನಾದ ನೀವು ನನ್ನಲ್ಲಿಗೆ ಬಂದ್ರಿ. ಅಬ್ಬಾ, ಆ ಪುಣ್ಯಾತ್ಮರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರೂ ಕಡಿಮೆನೆ. ಆಗ ಇನ್ನೂ ವಯಸ್ಸು 23, ಚಿಗುರು ಮೀಸೆ, ಇಷ್ಟೇ ಎತ್ತರ, ಅದೇ ತಗ್ಗಿ ಬಗ್ಗುವ ಸಜ್ಜನಿಕೆ. 37 ವರ್ಷದಲ್ಲಿ ಏನೇನೂ ಚೇಂಜ್ ಆಗಿಲ್ಲ ಅಲ್ವಾ ಸರ್ ನೀವು? ಈಗಲೂ ಅದೇ ಉತ್ಸಾಹ, ಅದೇ ಉಲ್ಲಾಸ. ಇರಲಿ, ವಿಷಯ ಅದಲ್ಲ. ಕಡೇಕಾರಿನ ಪುಟ್ಟ ಮಾಣಿಯಾಗಿ ಬಂದು ಈ 37 ವರ್ಷದಲ್ಲಿ ಏನೆಲ್ಲ ಸಾಧಿಸಿಬಿಟ್ರಿ. ಕೇವಲ ನೀವು ಬೆಳೆದಿಲ್ಲ, ಜೊತೆ ಜೊತೆಗೆ ನನ್ನನ್ನು ಈ ನಾಡಿನ ಅಗ್ರಪಂಕ್ತಿಗೆ ತಂದು ನಿಲ್ಲಿಸಿದ್ರಿ. ಹೇಗೆ ಮರೀಲಿ ಸರ್? ಹೇಳಿ ಕೇಳಿ ನನ್ನೂರು ಬ್ಯಾಂಕ್ಗಳ ತವರು. ಇವತ್ತು ನನ್ನಲ್ಲಿ ಕಲಿತ ಅದೆಷ್ಟು ಮಕ್ಕಳು ಬ್ಯಾಂಕರ್ಗಳಾಗಿದ್ದಾರೋ ನಿಮಗೆ ಗೊತ್ತಿರಬೇಕು. ಎಷ್ಟಾದರೂ ನೀವು ಲೆಕ್ಕದ ಮಾಸ್ಟರ್ ಅಲ್ವಾ? ಆದರೆ 30 ವರ್ಷಗಳ ಹಿಂದೆಯೇ ಶಾಲೆಯಲ್ಲಿ ಬ್ಯಾಂಕಿಂಗ್ ಕಲ್ಪನೆಗೆ ಜೀವ ಕೊಟ್ರಿ. ಇತರ ಅಧ್ಯಾಪಕರ ಜೊತೆಗೂಡಿ ನೀವು ಮಾಡಿದ ಸಂಚಯಿಕ ಬ್ಯಾಂಕ್ ಅದೆಷ್ಟು ಮಕ್ಕಳು ಹಸಿವು ನೀಗಿಸಿತ್ತು.
ಅಲ್ಯೂಮಿನಿಯಂ ಬುತ್ತಿಯಲ್ಲಿ ಬೆಳಗಿನ ತಂಗಳು, ಗಂಜಿ, ಉಪ್ಪಿನಕಾಯಿ ಉಣ್ಣುತ್ತಿದ್ದ ಮಕ್ಕಳಿಗೆ ಬಿಸಿ ಬಿಸಿ ಊಟ ಕೊಟ್ಟಾಗ ಅವರು ಸುರಿಸಿದ ಖುಷಿಯ ಕಣ್ಣೀರು ಪ್ರತಿದಿನ ಪನ್ನೀರಾಗಿದ್ದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಲಾಭಾಂಶದಲ್ಲಿ ಉಳಿದ ಹಣದಲ್ಲಿ ಮುಂದಿನ ಶಿಕ್ಷಣಕ್ಕೆ ಸಹಾಯಧನ ಅಂತ ಕೊಟ್ಟಾಗ ತವರಿನ ಕಾಣಿಕೆ ಅಂತ ಖುಷಿಪಟ್ಟು ಶಾಲೆಯಿಂದ ಬೀಳ್ಕೊಟ್ಟ ಮಕ್ಕಳನ್ನು ನೋಡಿದ್ದೇನೆ. ಮಕ್ಕಳ ಬಿಸಿಯೂಟದ ಕನಸು ನನ್ನಲ್ಲೇ ಆರಂಭವಾಗಿ ನಾಡು ಪೂರ್ತಿ ನನಸಾಗಿದ್ದನ್ನು ಕಂಡು ಹೆಮ್ಮೆಯಿಂದ ಬೀಗಿದ್ದೇನೆ. ಲಾಂಗ್ ಬೆಲ್ನಿಂದ ಲಾಂಗ್ ಬೆಲ್ಗೆ ಪಾಠ ಪರಿಧಿಯನ್ನು ಕಟ್ಟಿಕೊಂಡ ಸಾವಿರಾರು ಶಿಕ್ಷಕರಿದ್ದಾರೆ. ಆದರೆ ನನ್ನ ಅಂಗಳದಲ್ಲಿ ಯಾವ ಅಧ್ಯಾಪಕರು ಪಾಠವನ್ನು ಪಾಠ ಅಂತ ಮಾಡಿಲ್ಲ, ಜೀವನ ಪಾಠ ಅಂತಾನೆ ಮಕ್ಕಳಿಗೆ ಬೋಧಿಸಿದ್ದಾರೆ. ಇದರಲ್ಲಿ ನಿಮ್ಮದೇ ಅಗ್ರಪಂಕ್ತಿ ಅಂದರೆ ನೀವು ಮುಜುಗರ ಪಡ್ತೀರಿ ಅಂತಾನೂ ನಂಗೆ ಗೊತ್ತು. ನೀವು ಕೂಡ ಕೇವಲ ಪಾಠ ಮಾಡಿ ಮನೆಗೆ ಹೋಗಿದ್ರೆ ಕಲಿಕೆಯಲ್ಲಿ ಮಕ್ಕಳು ಹಿಂದುಳಿಯಲು ಏನು ಕಾರಣ ಅನ್ನೋ ರಹಸ್ಯ ಭೇದಿಸಲಾಗ್ತಾನೆ ಇರಲಿಲ್ಲ. ಕೆಲವು ಮಕ್ಕಳ ಮನೆಯಲ್ಲಿ ವಿದ್ಯುತ್ ಸಂಪರ್ಕ ಇಲ್ಲ ಅಂತ ಗೊತ್ತಾದ್ಮೇಲೆ ನೀವು ಸುಮ್ಮನೆ ಕೂರಲಿಲ್ಲ. ಮನೆ ಬೆಳಕು ಯೋಜನೆ ಆರಂಭಿಸಿ ಈವರೆಗೆ 150ಕ್ಕೂ ಅಧಿಕ ವಿದ್ಯಾರ್ಥಿಗಳ ಮನೆಗೆ ಸೋಲಾರ್ ಬೆಳಕು ಕಲ್ಪಿಸಿದ್ದೀರಿ. ಅಕ್ಷರಶಃ ಬೆಳಕು ತೋರಿಸಿದ ಶಿಕ್ಷಕ ನೀವು. ಮಕ್ಕಳ ಮನೆ ಸಮಸ್ಯೆಗಳನ್ನು ನಿಮ್ಮದೇ ಸಮಸ್ಯೆ ಎಂದು ಭಾವಿಸಿ ಪೋಷಕರನ್ನು ಕರೆದು ಬುದ್ಧಿವಾದ ಹೇಳಿ ಅಗತ್ಯ ಬಿದ್ದರೆ ವೈದ್ಯಕೀಯ ನೆರವು ಕಲ್ಪಿಸಿ ಮನೋವೈದ್ಯರಲ್ಲಿ ಕೌನ್ಸಿಲಿಂಗ್ಗೆ ವ್ಯವಸ್ಥೆ ಮಾಡಿದ್ರಿ. ಯಾರು ಮಾಡ್ತಾರೆ ಸರ್ ಇಷ್ಟೆಲ್ಲ? ನೀವು ಬಂದಮೇಲೆ ಈ ಶಾಲೆಯಲ್ಲಿ ದುಃಖದ ಕಣ್ಣೀರಿಗಿಂತ ಸುಖದ ಪನ್ನೀರು ಸುರಿದಿದ್ದೇ ಹೆಚ್ಚು. ನಿರ್ಜೀವ ಕಟ್ಟಡವಾದರೂ ನಿಮ್ಮ ಜೊತೆಗಿದ್ದು ನನಗೂ ಜೀವ ಬಂದಂತಾಗಿದೆ ಸರ್. ಎಲ್ಲೋ ಘಟ್ಟದ ಮೇಲಿನ ಜಿಲ್ಲೆಗಳಲ್ಲಿ ಮುದುಡಿ ಹೋಗಬೇಕಾಗಿದ್ದ ಮುಗ್ಧ ಹಳ್ಳಿ ಮಕ್ಕಳಿಗೆ ಕರಾವಳಿಯ ಸಮುದ್ರ ತೋರಿಸಿ ಕಡಲಿನಷ್ಟೇ ಅಗಾಧವಾದ ಕನಸು ಕಾಣುವುದನ್ನು ಕಲಿಸಿದ್ರಿ. ಎಲ್ಲಿಯ ಜಮಖಂಡಿ, ಎಲ್ಲಿಯ ನಿಟ್ಟೂರು. ಮುಖ್ಯೋಪಾಧ್ಯಾಯನಾದ ಮೇಲಂತೂ ನಿಮ್ಮ ಕನಸಿನ ವೇಗಕ್ಕೆ ಕಡಿವಾಣನೇ ಇರಲಿಲ್ಲ. ಅಬ್ಬಾ, ಕಳೆದ 5 ವರ್ಷಗಳು ಏನೆಲ್ಲ ಮಾಡಿದ್ರಿ ಸರ್. ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ, ಹೆಚ್ಚುವರಿ ಪಾಠದ ಜೊತೆಗೆ 68ಕ್ಕೂ ಹೆಚ್ಚು ಮನೆಗಳಿಗೆ ಉಚಿತ ಗ್ಯಾಸ್ ಸಂಪರ್ಕ, ಕುಕ್ಕರ್ ವಿತರಣೆ, ಮಕ್ಕಳನ್ನು ಕರೆತರಲು ಶಾಲಾ ವಾಹನ, ವಿದ್ಯಾಪೋಷಕ್ ಮೂಲಕ ವಿದ್ಯಾರ್ಥಿ ವೇತನ, ಭಾವೈಕ್ಯತೆ ಸಾರಲು ಎಲ್ಲ ಹಬ್ಬಗಳ ಆಚರಣೆ, ಯಕ್ಷಗಾನ, ಭರತನಾಟ್ಯ, ಸಂಗೀತ, ಯೋಗ, ಇಂಗ್ಲಿಷ್ ಕಲಿಕೆ, ಉಚಿತ ಸಮವಸ್ತ್ರ, ಸ್ಕೂಲ್ ಬ್ಯಾಗು, ಉಚಿತ ಬಟ್ಟಲು, ನೋಟ್ಬುಕ್, ಒಂದೇ ಎರಡೇ. ಮಕ್ಕಳನ್ನು ಶಾಲೆಗೆ ನೋಂದಾಯಿಸಿದ್ರೆ ಸಾಕು, ಅವರ ಬದುಕು ಬಂಗಾರ ಮಾಡಿಬಿಟ್ರಿ. ಸಾಕಷ್ಟು ಜನ ಪೋಷಕರು, ಗಣ್ಯರು, ಮಹನೀಯರು ಇದ್ದೀರಿ. ಸತ್ಯ ಹೇಳಿ ಸರ್, ಯಾರು ಮಾಡ್ತಾರೆ ಸರ್ ಇಷ್ಟೆಲ್ಲ? ಒಟ್ಟಾರೆ ನನಗೂ ಒಂದು ನೆಮ್ಮದಿ. ನನ್ನ ಸಮಕಾಲೀನ ಶಾಲೆಗಳೆಲ್ಲ ಮಕ್ಕಳು ಬಾರದೆ ಮುಚ್ಚುತ್ತಿರುವಾಗ ನನ್ನ ಅಂಗಳದಲ್ಲಿ ನೂರಾರು ಮಕ್ಕಳ ಕಲರವ ಕೇಳುವಂತೆ ಮಾಡಿದ್ದಕ್ಕೆ ನಿಮಗೊಂದು ಉದ್ದಂಡ ನಮಸ್ಕಾರ ಮುರಳಿ ಸರ್.
ಹೇಳೋದಕ್ಕೆ ತುಂಬ ಇದೆ, ಕೇಳೋದಕ್ಕೆ ನಿಮಗೆ ಮುಜುಗರ ಆಗುತ್ತೆ ಅಂತನೂ ನನಗೆ ಗೊತ್ತು. ಆದರೆ ಇನ್ನು ಇಷ್ಟೊಂದು ಆರಾಮಾಗಿ ಮಾತಾಡೋಕ್ಕೆ ಸಮಯ ಸಿಗಲ್ಲ. ನೀವು ನಿಮ್ಮ ಶಾಲೆ ಕೆಲಸ ಮುಗಿಲಿ ಅಂತ ಸಾವಿರಾರು ಜನ ಕಾಯ್ತಾ ಇದ್ದಾರೆ. ಸಮಾಜದ ನಾನಾ ಕೆಲಸಗಳು, ಜವಾಬ್ದಾರಿಗಳು ನಿಮಗೆ ಕಾಯ್ತಾ ಇವೆ ಅಂತನೂ ಗೊತ್ತು. ನೀವೇನೋ ನನ್ನನ್ನು ಮರೆಯಲ್ಲ ಅನ್ನೋ ವಿಶ್ವಾಸನೂ ಇದೆ. ಹೇಳೋದಕ್ಕೆ ಸಾವಿರ ಸಂಗತಿಗಳಿವೆ ಸರ್. ಆದರೆ ಒಂದು ಕ್ರಾಂತಿಯ ಬಗ್ಗೆ ನಾನಿಲ್ಲಿ ಹೇಳಲೇಬೇಕು. ನಿಟ್ಟೂರು ಹೈಸ್ಕೂಲಿನ ಚರಿತ್ರೆಯ ಪುಟಗಳಲ್ಲಿ ಇದು ದಾಖಲಾಗುತ್ತೆ ಅಂತ ನನಗೂ ಗೊತ್ತಿದೆ. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಪಾಠ ಮಾಡಿ ಕೂತ್ಕೋಬಹುದಿತ್ತು. ಆದರೆ ಮಕ್ಕಳನ್ನು ಕೆಸರಿಗಿಳಿಸಿ ಗದ್ದೆಯನ್ನೇ ಪಾಠಶಾಲೆ ಮಾಡಿದ್ರಿ. ನೇರವಾಗಿ ಮಕ್ಕಳನ್ನು ಭತ್ತದ ಕೃಷಿ ಕಾರ್ಯಕ್ಕೆ ಇಳಿಸಿ ನಾಟಿ ಕಟಾವು ಎರಡನ್ನು ಮಾಡಿಸಿ ರೈತರ ಬೆವರಿನ ಅರಿವು ಮೂಡಿಸಿದ್ರಿ. ಇನ್ನು ನಿಮ್ಮ ವಿದಾಯ ವರ್ಷಕ್ಕೆ ನೀವು ಕಂಡ ಕನಸಿಗೆ ಎಣೆಯುಂಟು ಹೇಳಿ ಸರ್.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಓ, ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೀಯ ಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಪಾಳು ಬಿದ್ದ ಗದ್ದೆಗಳಲ್ಲಿ ಹಸಿರು ಬೆಳೆಸುವ ಕನಸು, ಹತ್ತಾರು ಎಕರೆ ಪಾಳು ಗದ್ದೆಗಳಲ್ಲಿ ಬಂಗಾರದ ಬೆಳೆ ಬೆಳೆದ ಬಗೆಯಂತೂ ಎಲ್ಲೂ ಕಾಣದ ಅದ್ಭುತ. ಅಂತೂ ಶಾಲೆಯಿಂದ ಬೀಳ್ಕೊಡುವ ಹೊತ್ತಿಗೆ ನನ್ನ ಮುಡಿಗೊಂದು ಬಂಗಾರದ ಕಳಶವನ್ನೇ ತೊಡಿಸಿದ್ರಿ. Thank you sir. ಅನ್ಯ ಶಾಲೆಗಳಂತಲ್ಲ ಈ ನಿಟ್ಟೂರು ಶಾಲೆ ಅನ್ನೋ ವಾಕ್ಯವನ್ನ ಮನದಂಗಳದಲ್ಲಿ ಅಚ್ಚು ಹಾಕಿ ಹೊರಟಿದ್ದೀರಿ ಸರ್. ಇಷ್ಟೆಲ್ಲ ಮಾಡಿಯೂ ನಿಮಗಿಷ್ಟದ ಕೆಲಸ ಅದೇ ವಿಜ್ಞಾನ ಮತ್ತು ಲೆಕ್ಕದ ಪಾಠ ಮಾಡೋದು ಅಂತ ನನಗೂ ಗೊತ್ತು. ಗಣಿತ ಕಬ್ಬಿಣದ ಕಡಲೆ ಅನ್ನೋ ಮಾತು ನೀವು ಯಾವತ್ತೂ ಒಪ್ಪಿಲ್ಲ. ಮುರಳಿಯ ನಾದದಂತೆ ಸುಲಲಿತವಾಗಿ ಗಣಿತವನ್ನು ಸರಳ ರಾಗಗಳಲ್ಲಿ ಕಲಿಸಿದ್ದೀರಿ. ಪ್ರಶ್ನೆ ಕೇಳುವ ಮತ್ತು ಪ್ರಶ್ನಿಸದೆ ಯಾವುದನ್ನು ಒಪ್ಪದ ವೈಜ್ಞಾನಿಕ ಮನೋಭಾವ ಬೆಳೆಸಿದ್ದೀರಿ. ಕಿವಿ ಕಣ್ಣು ಅರಳಿಸಿ ಕುತೂಹಲದಿಂದ ನಿಮ್ಮ ಪಾಠ ಕೇಳುವ ಮಕ್ಕಳನ್ನು ಕಂಡು ನಾನು ಬೆರಗಾಗಿದ್ದೇನೆ. ನೀವು ರೂಪಿಸಿದ ಸ್ಮಾರ್ಟ್ ಕ್ಲಾಸ್ ಮರೆಯಲುಂಟೆ ಹೇಳಿ ಸರ್. ಗಣಿತ ವಿಜ್ಞಾನ ಪಾಠದಲ್ಲಿ ಅತ್ಯಧಿಕ ಸರಾಸರಿ ಅಂಕ ಗಳಿಸಿದ ವಿದ್ಯಾರ್ಥಿಗಳ ಸಾಧನೆಗೆ ನಿಮ್ಮ ಪಾಠವೇ ಕಾರಣ ಅಂತ ಶಾಸಕರು 3 ಬಾರಿ ನಿಮ್ಮನ್ನು ಗೌರವಿಸಿದ್ದಾರೆ. 2011ರಲ್ಲಿ ನೀವು ಶಿಕ್ಷಣ ಇಲಾಖೆಯಿಂದ ವಿಶೇಷ ಸಾಧಕ ಪುರಸ್ಕಾರ ಪಡೆದಾಗ ನಾನು ಹೆಮ್ಮೆಯಿಂದ ಬೀಗಿದ್ದೇನೆ. ಇದು ನನ್ನ ಸುವರ್ಣ ವರ್ಷ. ಕನ್ನಡ ಮಾಧ್ಯಮದಲ್ಲಿ ಗುಣಮಟ್ಟದ ಹೈಸ್ಕೂಲ್ ಶಿಕ್ಷಣ ನೀಡಬೇಕು ಎಂಬ ಕನಸಿನೊಂದಿಗೆ ನಿಟ್ಟೂರು ಎಜುಕೇಷನ್ ಸೊಸೈಟಿ 1970ರಲ್ಲಿ ಹುಟ್ಕೊಂಡಿತು.
ಮರುವರ್ಷವೇ ನಾನು ಬೆಳಕಿಗೆ ಬಂದೆ. ಅಂದಿನಿಂದ ಇಂದಿನವರೆಗೂ ನಾನು ಬೆಳಗುತ್ತಲೇ ಇದ್ದೇನೆ. ಸುವರ್ಣ ಪರ್ವದ ಕಾಲದಲ್ಲಿ ಮುಖ್ಯೋಪಾಧ್ಯಾಯರಾಗಿ ನೀವು ರೂಪಿಸಿದ ಕಾರ್ಯಕ್ರಮಗಳು ನಿಜಕ್ಕೂ ಒಂದು ಅಪರೂಪದ ಮಾದರಿ. 5,000 ಗಿಡಗಳನ್ನು ನೆಡುವುದು, ಶಾಲೆಯ ಮಕ್ಕಳು ಮನೆಯವರಿಗೆ ಉಚಿತ ಆರೋಗ್ಯ ತಪಾಸಣಾ ಚಿಕಿತ್ಸೆ, ಪರಿಸರ ಸ್ವಚ್ಛತೆ, ದುಶ್ಚಟವಿರುವ ಪೋಷಕರಿಗೆ ಕೌನ್ಸಿಲಿಂಗ್, ಉದ್ಯೋಗ ಮೇಳ, ಹಳೆ ವಿದ್ಯಾರ್ಥಿಗಳಿಗೆ ಗೌರವ, ಇನ್ನೂ ಹಲವು ಕಾರ್ಯಕ್ರಮ ಹಾಕಿಕೊಂಡಿದ್ದೀರಿ. ಕಂಡ ಕನಸುಗಳನ್ನು ಸಾಕಾರಗೊಳಿಸಿ ನೀವು ನಿವೃತ್ತಿಯ ಹೊಸ್ತಿಲಲ್ಲಿ ಕುಳಿತಿದ್ದೀರಿ. ಹೇಗೆ ಕಳಿಸ್ಲಿ ಸರ್ ನಿಮ್ಮನ್ನು? Miss you Murali sir, miss you. ಹಾಂ, ಮತ್ತೆ sorry and thanks to Vinoda madam, Vallari and Sanaka, Murali ಮಾಸ್ಟರ್ನ ಇಷ್ಟು ಕಾಲ ನಮಗೆ ಬಿಟ್ಕೊಟ್ಟಿದ್ದಕ್ಕೆ. Thank you, thank you so much. Miss you Murali sir. ಇಂತಿ ನಿಮ್ಮ ಪ್ರೀತಿಯ ನಿಟ್ಟೂರು ಹೈಸ್ಕೂಲ್.